ಸರ್, ನಮ್ಮ ಹೆಸರು ಗಿರೀಶ್ ಅಂತ, ನಮ್ಮ ಕುರುಟಳ್ಳಿ. 3 ವರ್ಷದ ಹಿಂದೆ 1 ಲಕ್ಷ ರೂಪಾಯಿ ಸಾಲ ತಗೊಂಡಿದ್ದೆ. ಸಾಲ ಕೇಳಿದ್ದ ಕೊಟ್ಬಿಟ್ಟಿದ್ದೀನಿ. 3 ಲಕ್ಷಕ್ಕೆ 6 ಲಕ್ಷ ಇಂಟ್ರೆಸ್ಟು ಎಲ್ಲ ಕೊಟ್ಬಿಟ್ಟಿದ್ದೀನಿ. ಜಮೀನಿತ್ತು ಸರ್ ನಮ್ಮದು, 18 ಕುಂಟೆ ಜಮೀನಿತ್ತು. ಆ ಜಮೀನು ಕೂಡ ಅವ್ರಿಗೆ ಕೊಟ್ಬಿಟ್ಟಿದ್ವಿ. 3 ಲಕ್ಷ ಅವ್ರು ಕೊಟ್ಟಿದ್ದು, ನಾವು 3ಕ್ಕೆ 3 6 ಲಕ್ಷ ಕೊಟ್ಬಿಟ್ಟಿದ್ದೆ ಅವ್ರಿಗೆ. ಅವರು ನಮ್ಮೂರವರು ಕುರುಟಳ್ಳಿ, ಅವ್ರದ್ದು ಕುರುಟಳ್ಳಿನೇ. ಮಂಜುಳಮ್ಮ ಅವ್ರ ಹೆಸರು. ಮಂಜುಳಮ್ಮ, ಜಶ್ವಂತ್, ಪಾವನಿ, ಲಾವಣ್ಯ, ವೆಂಕಟೇಶಪ್ಪ ಅವರು. ಬೆಳಗ್ಗೆ ನಮ್ಮಮ್ಮ ಹಾಲ್ಗೆ ಹೋಗಿದ್ರೆ ನಮ್ಮಮ್ಮ ನೋಡ್ಬಿಟ್ಟಿದ್ದಾರೆ ಸರ್. ಹೋಗಿದ್ದೆ ಸರ್ ಬೆಳಗ್ಗೆ, ಬೆಂಗಳೂರಲ್ಲಿದ್ದೆ. ಅವಾಗ ಫೋನ್ ಮಾಡಿದ್ರು ನಮ್ಮಮ್ಮ. ನಮ್ಮಮ್ಮ ಫೋನ್ ಮಾಡಿದ್ದಕ್ಕೆ ಬೆಂಗಳೂರು ಲೋಡಿಂದ ಬಂದ್ಬಿಟ್ಟಿದ್ರು ಊರಿಗೆ. ಊರ ಹತ್ರ ಹೋಗಿ ಅವ್ರ ಹೋಟ್ಲ್ ಹತ್ರ ಕೇಳಿದ್ರೆ ಮೂವರು ಹೊಡ್ಬಿಟ್ಟಿದೆ ಸರ್ ನನಗೆ. ಅವ್ರ ಹತ್ರ ಸಾಲ 3 ಲಕ್ಷ ತಗೊಂಡಿದ್ದೆ ಸರ್. 3 ವರ್ಷ ಮೇಲೆ ಆಗೋಯ್ತು. 3 ವರ್ಷ ಮೇಲೆ ಆಗೋಯ್ತು. ವಾರದ ಬಡ್ಡಿ ವಾರಕ್ಕೆ 20,000 ಸರ್. 3 ಲಕ್ಷಕ್ಕೆ 20,000 ವಾರಕ್ಕೆ. 3ಕ್ಕೆ 3 6 ಲಕ್ಷ ಕಟ್ಬಿಟ್ಟಿದ್ವಿ ಸರ್. ನಮ್ಮ ಜಮೀನಿತ್ತು, ಜಮೀನು ಕೂಡ ಅವ್ರಿಗೆ ಮಾರ್ಕೊಟ್ಬಿಟ್ಟಿದ್ವಿ 3 ಲಕ್ಷಕ್ಕೆ 18 ಕುಂಟೆ ಜಮೀನು.
ನಿಮ್ಮ ಹತ್ರ
ಸರ್ ಜಮೀನು ಅವ್ರಿಗೆ ಮಾರ್ಬಿಟ್ಟು ಸರ್, ಎಲ್ಲ ನೋಡಿಲ್ಲ ಸರ್ ಬೆಳಗ್ಗೆ. ಹಾಂ, ಬರ್ಸ್ಕೊಂಡಿಲ್ಲ ಸರ್.
ಹಾಂ.
ಬರ್ಸ್ಕೊಂಡಿಲ್ಲ, ಇದು ಜಮೀನು ಮಾರಾಕ್ತೀವಿ ಸರ್. ಜಮೀನು ಅವರೇ ಬರ್ಸ್ಕೊಂಡು ಬಿಟ್ಟಿದ್ದಾರೆ ಸರ್.
ನಮ್ಮ ಯಜಮಾನ್ರು ಅವ್ರ ತಂಗಿ ಮಗಳು ಮಂಜುಳಮ್ಮ. ಬೆಳಿಗ್ಗೆ ಹಾಲ್ಗೆ ಹೋಗಿದ್ರೆ ಅಲ್ಲಿ ಹೋಗಿ ಅವ್ರ ಮಕ್ಕಳು ಆಯಮ್ಮ ಬಂದು ಹೊಡೆದ್ಬಿಟ್ರು.
ಏನಕ್ಕೆ ಹೊಡೆದಿದ್ದು?
ಅದೇ ದುಡ್ಡು ಇನ್ನು 9,000 ಇತ್ತು, ಅವ್ರಿಗೆ ನಾವು ಕೊಡಬೇಕಾಗಿತ್ತು ಅದರಿಂದ. ಅದೇ ಸಹ ಇವು 3 ಲಕ್ಷ ತಗೊಂಡಿದ್ರಲ್ಲ ನಾವು ಜಮೀನು ಬರ್ಕೊಟ್ಟು, ಅದು 9,000, 3,000, 3 ಲಕ್ಷಕ್ಕೆ 6 ಲಕ್ಷ ಆಗಿತ್ತು. ನಾನೇ ನನ್ನ ಹೆಸರಲ್ಲಿ ಇದ್ದು ಬರ್ಕೊಟ್ಟಿದ್ದೆ, ಎಲ್ಲ ನಾವಿಬ್ಬರು ನಮ್ಮವರೇ ಅಂತ ಎಲ್ಲ ನಾನು ಬರ್ಕೊಟ್ಬಿಟ್ಟೆ. ಇವಾಗ 9,000 ಇದ್ದಿದ್ರಿಗೆ ಅದ್ರಿಗೆ ಇವಾಗ ಗಲಾಟೆ ಮಾಡ್ತಾರೆ ಸರ್.
ಈಗ
ಅವ್ರ ಮಕ್ಕಳು, ಅವ್ರ ಯಜಮಾನ, 4 ಜನ ಅವರು. ಹೆಣ್ಮಕ್ಳಿಬ್ರು, ಮಗ ಒಬ್ಬ, ಅವ್ರ ಗಂಡ.
ಅವ್ರ
ವೆಂಕಟೇಶಪ್ಪ, ಮಂಜುಳಾ, ಅಖಿಲ, ಪಾವನಿ, ದಸ್ಸು. ನಾವೇನು ಕೊಟ್ಟಿಲ್ಲ ಸರ್. ಬರ್ತಾ ಇದ್ದಾರೆ ಸರ್, ಅವ್ರಿಗೆ ಕಂಪ್ಲೇಂಟ್ ಬರ್ತಾ ಇದ್ದಾರೆ ಪೊಲೀಸರು.
ಹ್ಞೂ.